ಹಲೋ, ಎಂಚೊಲ್ಲರ್ ಮಾತೆರ್ಲ? ಇನಿ ಬೊಲ್ಪುಗೆ ವ್ಲಾಗ್ ಸ್ಟಾರ್ಟ್ ಮಲ್ತದೆ. ಕೊಡೆ ಗ್ರಹಣ ಇತ್ತುಂಡು, ಅಂಚ ಇನಿ ಬೊಲ್ಪುಗು ಕ್ಲೀನಿಂಗ್ ಪೂರ ಆದ್ ಮೀದ್ ಚಾ ಪರ್ದಿತ್ತೆ ಕುಲ್ಲುದೆ. ಅಂಚ ನನ ಅಡಿಗೆ ಆವೊಡು. ಇನಿ ಸೋಮವಾರ, ಅಂಚ ಇನಿಟ್ ವೆಜ್ ಆವೊಡು. ಕಚ್ಪುಗು ಉಂಡು ಕೋಡೆ ಇಲ್ಲಲ್ದು ಇಂದು ಇಂಚಿನ ಚೇವುದ ಕಂಡೆ ಅಮ್ಮ ಕೊರ್ದು ಕಡ್ಪುಡ್ದಿತ್ತೆರ್. ಯಾನ್ ಐನ್ ವ್ಲಾಗ್ ಪಾಡೋಡತೆ, ಇನಿ ಪಾಡುವೆ. ಈ ವಿಡಿಯೋರ್ದು ದುಂಬೆ ಬರುವ ಅವು ಹಾರ್ವೆಸ್ಟ್ ಮಂತಿನ ವಿಡಿಯೋ. ಅಂಚ ಅಮ್ಮ ಕೊರ್ತೇರು ಚೇವುದ ಕಂಡೆ ಚೂರು ಪತೊ ಬತ್ತದೆ ಅಲ್ಲ ದಿಂಜ ಕೊಂತುಜಿ ಚೂರೆ ಕೊಂತನೆ. ಪಂಡ ಎಂಕ್ಲೆಗ್ ಅವು ಜಾಸ್ತಿ ಆಪುಂಡು, ರಡ್ಡೆ ಜನಕ್ಕೆ ಏತ್ ಬೋಡಾಪುಂಡತೆ ಅಂಚ ಐನೆಟ್. ಅಂಚ ಇತ್ತೆ ಅವು ಉಂಡು, ಐನ್ ಕಚ್ಪ್ ಪನ್ಪೊಡು. ಚೂರು ಕುಂಟುಲುಂಡು ಅರ್ದೆರೆ ಕುಂಟು ಅವೇ ಅಡಿಗೆ ಪೂರ ಆದ್ ನಾನು ಕುಂಟಾರ್ದೊಡು. ದಾಯೆ ಪಂಡ ಎಂಕ್ ಇತ್ತೆ ಒಂಚೂರು ಒಂಜಿ ಕೋಡೆ ಮುರಾನಿ ಹಿಡ್ದು ಬುಕ್ಕ ಬಂಜಿ ಖಾಲಿ ಆಯೊಟ್ಟುಗು ಒಂಚೂರು ಶಿವರಿಂಗ್ ಸ್ಟಾರ್ಟ್ ಆವೊಂದುಂಡು. ಫುಲ್ಲು ಬಡನಗ ಅಂದು ನಡುಗುನೆ ನಡುಗುನೆ ಪೂರ ಆಪುಂಡು, ಅಂಚ ಆವೊಂದುಂಡು. ಅವು ದಾಯೆ ಅಂಚ ಆವೊಂದುಂಡು ಎಂಕ್ಲ ಗೊತ್ತಾವೊಂದಿಜ್ಜಿ ದಾಯ್ತ ವಿಷಯ ಅಂದ್. ಅಂಚ ಐಕ್ ಒಲ್ಲ ಕುಂಟಾರ್ದು ದಾದನಗ ಜೋರು ಬಡ ಅಂಡ ರಪ್ಪ ವನಸ್ ಅನ್ಪೊಲಿ ಅಡಿಗೆ ಆದಿತ್ತಿನಂಡ ಐಕ್ ಬಡದು ಸುರುಕು ಅಡಿಗೆ ಮಂತೊನ್ವೆ ಬುಕ್ಕ ಕುಂಟಾರ್ದಗ ಅಂದ್. ಅಂಚ ಸರಿ. ಎನ್ನ ವೀಡಿಯೋ ಡೈಲಿ ತೂದು ಸಪೋರ್ಟ್ ಮಂತೊಂತನಕ್ಲೆಗ್ thank you so much. ಈ ಎನ್ನ ವೀಡಿಯೋ ಇಷ್ಟ ಆವೊಂದಿತ್ತುಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಎನ್ನ ವೀಡಿಯೋನು ಪೊಸತ್ತು ತೂವೊಂದಿತ್ತುಂಡ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪುಲೆ. ಸರಿ, ಈ ವಿಡಿಯೋಡು ಇನಿ ಇಂಚಿನ ಮಾತ ಆಪುಂಡು ಐನ್ ಯಾನ್ ನಿಕ್ಲೊಟ್ಟಿಗೆ ಶೇರ್ ಮಂತೊನ್ವೆ. ಇತ್ತೆ ಫಸ್ಟ್ ಕಚ್ಪ್ ಅನ್ಪೊಡು, ಕಚ್ಪ್ ಅನ್ಪುಗ. ಉಂದು ಇದು ಕೊರ್ತೀರಮ್ಮ ಒಂತೆ ಈ ತುಂಡು ತೋಡು ಏತ್ ಕಚ್ಪ್ ಮನ್ಪೆರೆ ಆಪುಂಡು. ಬೊಕ ಇನ್ನೊಂದೊಂಜಿ ಉಂಡು, ಒಂಚೂರು ಮಲ್ಲೆ ಉಂಡು. ಉಂದು ತೋಡು ಮನ್ಪುಣೆ ಇದು ತೆಕ್ಕೊಡೈನ ಐಕುದು ಮಣ್ಣುಂಡು ಸುಮಾರೈಟ್.
ಬೇಯರೆ ದೀತೆ. ನನ ಕುಂಟು ಉಂಡು, ಐನ್ ಚೂರು ಸರ್ಪುಡು ಪಾರ್ದು ಬರ್ಪೆ. ಆತನಗಂದು ಬೇಯ್ಪುಂಡು, ಬೇಯ್ತನಗ ಅರೆಪು ಪಾಡೊಲಿ. ದೊಂಬುಂಡು, ಭಯಂಕರ ದೊಂಬುಂಡು, ಭಯಂಕರ ಬೆಚ್ಚ ಬೆಚ್ಚ ಆಪುಂಡು, ಭಯಂಕರ ದೊಂಬುಂಡು ಇನಿ. ಎಂಚ ಕುಂಟಾರ್ದನೇದು ಗೊತ್ತಾಪುಜಿ. ಅವ್ಲು ಅಲ್ಪಲ ಭಯಂಕರ ದೊಂಬು ಬತ್ತದನು ಕುಂಟಾರ್ದು ನಡೆಗೆಲ ತೋಡು ರಪ್ಪ ಕುಂಟು ಅರ್ದುಡು. ಕಜಿಪುಲ ಉಪ್ಪುಲ ಪೂರ ಆಂಡ್. ಇತ್ತೆ ಗಂಟೆ ಗಂಟೆ 11:45 ಆತನಾತಿ. ಹೆಂಕಿತ್ತೇನೆ ಬಡ ಒಂದುಂಡು. ಅಂಚ ಒಣಸ್ ಪಾಡೊಂದು ಮತ್ತೆ ಚೂರು ಉಪ್ಪಡ್ಲದೆ ತೊಂದೆ. ತರಕಾರಿದ ಕಜಿಪು ಉಪ್ಪಡು ಬೋಡಾಪುಂಡು ಅಂಚ. ಅವೇ ನುಪ್ಪುಗು ದೀದ್ ಚೂರು ಕುಲ್ಲುದಿತ್ತೆ. ಆ ಪೊರ್ತುಗು ಚೂರು ಎಡಿಟಿಂಗ್ ಅಂತೆ, ಕೋಡೆದ ವೀಡಿಯೋ ಎಡಿಟ್ ಅನ್ಪೆರೆ ಇತ್ತುಂಡು. ಅಂಚ ನನ ಕುಂಟಾರ್ದೊಡಾತೆ. ಐಕ್ ವನಸ್ ಮಂತುದೆ ಕುಂಟಾರ್ದಿಯರೆ ಪೋಯಿಂದು. ಬೊಕ್ಕ ಬಡವು ಜೋರಾದ್ ದಾಯ್ತ ಮಾತ ಅಣ್ಣಂಡ ಕಡೆ ತೂಯರೆ ಯಾವ ಒರ್ತಿ ಉಲ್ಲೈನೆಲ್ಲ ಅಂಚಾಯ್ನೆಟ್ ಬೇಗ ಬೇಗ ವನಸ್ ಕುಂಟಾರ್ದೊಡು. ನಾನು ಬೊಕ್ಕ ತಿಕ್ಕುವೆ.
ಮಧ್ಯಾಹ್ನಗ್ ವ್ಲಾಗ್ ಉಂತೈನಾಲ್ ಇತ್ತೆ ಬಯ್ಯಗ್ ಗಂಟೆ ತಾಂಡ್ ಆಚಾರ ಒಂದತ್ತಂಡು ಬಯ್ಯಗ್ ವ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲೆ ವಾಪಸ್. ಇನಿ ದಾಯ್ತ ಆತ್ನೆ ಎಂಕ್ ಗೊತ್ತಾವೊಂದಿಜ್ಜಿ. ಎಂಕ್ ಒಂಜಿ ಭಯಂಕರ ಬಡವು. ಪತ್ತೊಂಜಿ ಮುಕ್ಕಾಲೆಗ್ ಒರ ವನಸ್ ಮಂತಿತ್ತೆ. ಐದು ಬೊಕ ಕುಂಟಾರ್ದು ಬತ್ತ್ ಪೆರ್ಪ ವನಸ್ ಮಂತೆ. ಒಂಜಿ ಒಂಜಿ ಗಂಟೆ 2 ಗಂಟೆ ಆತ್ ಆ ಟೈಮ್ಡ್ ಪೆರ್ಪ ವನಸ್ ಮಂತೆ. ಪೆರ್ಪ ಪೆರ್ಪ 3 ಗಂಟೆ 4 ಗಂಟೆ ಪೊರ್ತು ಪೆರ್ಪ ಎಂಕ್ ಬಡ ಎರ ಅಂಚ ಪೆರ್ಪ ವನಸ್ ಮಂತೆ. ಇತ್ತೆ ಪೆರ್ಪ ಎಂಕ್ ಬಡ ಆವೊಂದುಂಟು. ಇನಿ ದಾಯ್ತ ಇಂಚ ಆತನೆ ನಿಂಗೆ ಸತ್ಯ ಗೊತ್ತಾವೊಂದಿಜ್ಜಿ. ಭಯಂಕರ ಬಡವು ಇನಿ. ಅಂಚ ಇತ್ತೆ ಬೇರೆ ಬರ್ರೆ ಉಂಡು, ಬೇಲೆ ಬುಡ್ದು ಬರ್ರೆ ಉಂಡು. ಅಂಚ ಅರೆಡ ಅದೆಲ್ಲ ಪತ್ತೊಂಬಲ್ಲೆ ಅಂತ ಪಂಡೆ. ಏಸಲ ವನಸ್ ಅನ್ಪುಣೆ ರಡ್ಡನೇ ಸಲ ಯಾಪಲ ಮಧ್ಯಾಹ್ನಗ ವನಸ್ ದೀನಾಗ ನುಪ್ಪು ದೀನಾಗ ಕತ್ತಲೆಗೆಲ್ಲ ಒಟ್ಟಿಗೆ ದೀಪೆ. ಇನಿ ಲಂಚನೆ ಮಂತಿತ್ತೆ. ಇನಿ ರಡ್ಡ್ ಮೂರು ಸರ್ತಿ ಯಾನೆ ವನಸ್ ಅಂದ್ ನುಪ್ಪು ಖಾಲಿ ಅಂಡ್. ಇತ್ತೆ ವಾಪಸ್ ನುಪ್ಪು ಮಂತೆ ಯಾನು. ಅಂಚ ಅಂಚ ಇತ್ತೆ ಬನ್ನದ ಅದೆಲ್ಲ ಪತ್ತೊಂಬಲ್ಲೆ ಪಂಡೆ ಯಾನು. ಬೊಕ ಅವತ್ತಂದೆ ಒಂಚೂರು ಸ್ವೀಟ್ ತಿನ್ನೋಡು ಒಂದು ಆಸೆ ಒಂದುಂಡು. ಅಂಚ ಐನ್ಲ ಪತ್ತೊಂಬರ್ರೆ ಪಂಡೆ. ತೋಡು ಎಂಚಿನ ಕೊಂಡುವೇರು ಗೊತ್ತುಜ್ಜಿ. ಅಂಚ ಯಾನ್ ಯಾಪಲ ಅಂಚನೆ ಅನ್ಪುನೆ ಯೂಟ್ಯೂಬುಡು ಅತ್ತಂಡ ದಾಯ್ತಲ್ಲ ವೀಡಿಯೋ ತೂವೊಂದಿಪ್ಪುನಗ ಇಂಚಿನಲ್ಲ ತಿನ್ಪುನ ವೀಡಿಯೋ ಎಂಚಿನಲ್ಲ ತೂಯೆಂದಂಡ ಅಪ್ಪಗ ಆಸೆ ಸುರು ಆಪುಂಡು ಎಂಕ್, ಎಂಕ್ಲ ತಿನೋಡು ಉಂದು. ಇಂಚ ಯಾ ಪ್ರತಿ ಸರ್ತಿ ಅಂಚ ಆಸೆ ಆನಗ ಅರೆಗ್ ಕಾಲ್ ಅಂತ ಪನ್ಪುನೆ, ಕೊಂಡಲ ಎಂಕ್ ದಾಯ್ತಲ್ಲ ಇನಿ. ಅಂಚ ಇತ್ತೆ ಪಂತೆ ಯಾನ್. ತೋಡ್ದ ಆಯ್ತ ಮತ್ತು ಪತ ಬರ್ಪೆರ್ ತೂವೊಡದು. ಅಂಚ ಬಯ್ಯ ಆತುಂಡಿತ್ತೆ. ಯಾಕಂಡ ಒಂಚೂರು ಬರ್ಸ ಬತ್ತುಂಡು. ಇತ್ತೆ ಬರ್ಸ ಇಜ್ಜಿ ಆಂಡಲ ಕ್ಲೈಮೇಟ್ ಎಡ್ಡೆ ಶೋಕುಂಡು. ಇಲ್ಲೇ ಬ್ಯಾಕ್ ಕ್ಯಾಮರಾ ತೋಜಾವೆ. ಈ ವಿಡಿಯೋ ತೂಯರ ಆತ ಕ್ಲಾರಿಟಿ ಇಜ್ಜಿ, ಇಂಚನೆ ಶೋಕ್ ತೋಜುಂಡು ಮಾತ್ರ. ನಲ್ಲ ಚೂರು ಕತ್ತಲೆ ಆವಡು, ಅಪಗ ಬುಕ್ಕಲ ಶೋಕ್ ತೋಜುಂಡು. ನಾ ಹಸ್ಬೆಂಡ್ ಬತ್ತೇರು. ಅಂಚ ಐತೆ ಚಾಗ್ ದೀತೆ, ತಿಂಡಿ ಕೊಂತೇರು. ಯಾನು ಎಕ್ಸ್ಪೆಕ್ಟ್ ಮಂದ ಇಂದು ಜಿಲೇಬಿ ಕೊಂತೇರು. ಜಿಲೇಬಿ ನೇನು ಎಂಕ್ ನಿಜ ಸ್ವೀಟ್ ತಿನಿಯರ ಆಸೆ ಆದಿತ್ತನೆ ಎಂದುವೆ ಇಂದು ಮುಂಚೆತ್ತು. ಎಂಕ್ ಮೈಸೂರು ಪಾಕ್ ಫಸ್ಟ್ಗೆ ತಿನ್ರೆ ಆಸೆ ಆದಿತ್ತದು. ಬೊಕ ಎಂಕ್ ಜಿಲೇಬಿಲ ಆಸೆ ಆದಿತ್ತದು. ಉಂದು ಸರ್ಪ್ರೈಸ್ ಎಂಕ್.
ಯಾ ಪಂತುಜಿ ಅರೆಡ ಜಲೇಬಿ ಕೊಂಡಲಿಂದ ಪಂತುಜಿ, ಖಾಲಿ ಮೈಸೂರು ಪಾಕ್ ಮಾತ್ರ ಪಂತಿನಿ. ಅಂಡ ಆರೆ ಎನ್ನ ಮನಸ್ಸುದ ಪಾತೆರ ಅರ್ಥ ಅಂಡರಿ ಅಂಚ ಜಲೇಬಿಲ ಮಾತ ಬರ್ತೀರ. ಅಂಚ ಕೊಸಿ ಬಾರಿ ಕೊಸಿ ಬಾರಿ ಕೊಸಿ. ಅಂಚ ಬೊಕ ಒಂಜಿ ಸ್ಯಾಂಡ್ವಿಚ್ ಐಟಮ್ ಸುಮಾರು ಉಂಡು. ಬೊಕ ಅಂದು ಉಂದು ದಿಲ್ ಪಸಂದ್. ಇಂದು ನಿ ಫಸ್ಟ್ ದುಂಬಿ ಯಾನ್ ತಿನ್ನೊಂದಿಜ್ಜಾಂಡ್. ಎನ್ನ ಕಂಡನಿಗೆ ಭಯಂಕರ ಇಷ್ಟಗೆ, ಬಾರಿ ಫೇವ್ರೇಟ್ ದಿಲ್ ಪಸಂದ್. ಇತ್ತೆ ಎಂಕಲ ಫೇವ್ರೇಟ್ ಆತುಂಡು. ಅಂಚ ಅಂಚ ಬೊಕ ಯಾನ್ ಪನ್ನ ಮೈಸೂರು ಪಾಕ್. ಎಸ್, ಈತ್ ಮಾತ ಉಂಡು. ಚಾ ದೀತೆ, ಚಾ ಆವೊಡು, ಚಾ ಪರ್ರುಡು. ಬೊಕ ಆರೆಗ್ ನೀರು ದಿಯೋಡು, ಬೆಚ್ಚ ನೀರು ದಿಯೋಡು ಮೀಯರೆ. ದೇವಸ್ಥಾನ ಪೋಯರೆ ಉಂಡು ಆರು ಸೋಮವಾರ ಇನಿ. ಎಂಚ ಐನಿಟ್ ಸೋಮವಾರ ಯಾಪಲ ಪೋಪೆರ್ ದೇವಸ್ಥಾನಗ್. ಯಾನ್ಲ ಪೋವೊಂದಿತ್ತೆ ದುಂಬು, ಇತ್ತೆ ಪೋಪುಜಿ ಪಂಡ ಇತ್ತೆ ಪೋಯರೆ ಆಪುಜಿ ಅಂಚ ಐನಿಟ್. ಸರಿ, ಏನ ಚಾ ಕೊದಿಂಡು, ಚಾ ಪರ್ಪ ಎಂಕ್ಲು. ಹಸ್ಬೆಂಡ್ ದೇವಸ್ಥಾನ ಪೋದು ಬತ್ತೇರು. ಇಂಚ ಪ್ರಸಾದ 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 ಕೊಂತೇರು. ನೆಕ್ಲೆ ಸ್ವೀಟ್ ಉಂಡು, ಲಾಡು ಉಂಡು, ಮೈಸೂರು ಪಾಕ್ ಉಂಡು, ಮಾತ ಉಂಡು. ಅಂಚ ಯಾನ ಈ ವಿಡಿಯೋನು ಇಡೆಗೆ ಎಂಡ್ ಮಂತೊಂದುಲ್ಲೆ. ನನ್ನ ನೆಕ್ಸ್ಟ್ ವೀಡಿಯೋಡು ತಿಕ್ಕ. ನನ್ನ ವನಸ್ ಅನ್ಪುನೆ, ವನಸ್ ಮಂತದು ಬೊಕ್ಕ ಚೂರು ರೆಸ್ಟ್ ಅಂತದು ಬೊಕ್ಕ ಜೆಪ್ಪು. ಅಂಚ ನನ್ನ ನೆಕ್ಸ್ಟ್ ವೀಡಿಯೋಡು ತಿಕ್ಕಗ. ಎನ್ನ ವೀಡಿಯೋ ಇಷ್ಟ ಆದಿತ್ತಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. Thanks for watching.